ಕೊಡಗು ಜಿಲ್ಲೆಯ ಸೋಮವಾರಪೇಟೆ ನಗರದಲ್ಲಿ ಅನಾಥ ಬುದ್ಧಿಮಾಂದ್ಯ ಹುಡುಗ ರಸ್ತೆ ಉದ್ದಕ್ಕೂ ಸುತ್ತುತ್ತಿರುವುದನ್ನು ಗಮನಿಸಿದ ಸಾರ್ವಜನಿಕ ಸೋಮವಾರಪೇಟೆ ವೃತ್ತ ನಿರೀಕ್ಷಕರಿಗೆ ಫೋನ್ ಮುಖಾಂತರ ಸಂಪರ್ಕಿಸಿದಾಗ ಪೊಲೀಸ್ ಸಿಬ್ಬಂದಿಗಳು ಬಂದು ಈ ಹುಡುಗನನ್ನು ಠಾಣೆಗೆ ಕರೆಸಿ ವಿಚಾರಣೆ ಮಾಡಿದಾಗ ಈ ಹುಡುಗ ಬುದ್ಧಿಮಾಂದ್ಯ ಹುಡುಗ ಎಂದು ಗೊತ್ತಾಗುತ್ತದೆ. ಈ ಹುಡುಗನ ಹೆಸರು ಹೇಮಂತ್. ಇವರ ತಂದೆ ಹೆಸರು ಕೇಳಿದರೆ ಬೆಂಗಳೂರಿನ ಲಗ್ಗೆರೆ ನಿವಾಸಿಯಾದ ವೆಂಕಟಪ್ಪ ಹಾಗೂ ಇವರ ತಾಯಿಯ ಹೆಸರು ಪವಿ ಹೇಳುತ್ತಿದ್ದಾರೆ. ಆದರೆ ಇವರ ಕಡೆ ಯಾರು ಬಾರದ ಕಾರಣ ಸೋಮವಾರಪೇಟೆ ವೃತ್ತ ನಿರೀಕ್ಷಕರಾದ ಪ್ರಹ್ಲಾದ್ ರವರು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಫ್ರಾನ್ಸಿಸ್ ಡಿಸೋಜರವರಿಗೆ ಫೋನ್ ಮುಖಾಂತರ ಸಂಪರ್ಕಿಸಿ ಈ ಬುದ್ಧಿಮಾಂದ್ಯ ಹುಡುಗನನ್ನು ಅನಾಥಾಶ್ರಮಕ್ಕೆ ಸೇರಿಸುವಂತೆ ಕೇಳಿಕೊಂಡರು. ಅದರಂತೆ ರಕ್ಷಣಾ ವೇದಿಕೆಯಿಂದ ಶಕ್ತಿ ಅನಾಥ ಆಶ್ರಮಕ್ಕೆ ಫೋನ್ನಲ್ಲಿ ಸಂಪರ್ಕಿಸಿ ಈ ಹುಡುಗನನ್ನು ನಿಮ್ಮ ಆಶ್ರಮಕ್ಕೆ ಸೇರಿಸಿ ಎಂದು ಕೇಳಿಕೊಂಡ ಮೇರೆಗೆ ಶಕ್ತಿ ಅನಾಥ ಆಶ್ರಮದ ವ್ಯವಸ್ಥಾಪಕರಾದ ಸತೀಶ್ ರವರು ತುಂಬು ಹೃದಯದಿಂದ ಒಪ್ಪಿಕೊಂಡಿರುತ್ತಾರೆ. ಹಾಗಾಗಿ ಈ ಹುಡುಗನನ್ನು ಆಶ್ರಮಕ್ಕೆ ಸೇರಿಸಿದ್ದೇವೆ. ಅದೇ ಸಮಯದಲ್ಲಿ ಈ ಹುಡುಗನನ್ನು ವಾಹನದಲ್ಲಿ ಕರೆದುಕೊಂಡು ಹೋಗಲು ಕರ್ನಾಟಕ ರಾಜ್ಯ ಟ್ಯಾಕ್ಸಿ ಡ್ರೈವರ್ ಅಸೋಸಿಯೇಷನ್ ಅಧ್ಯಕ್ಷರಾದ ರವಿ ಅವರನ್ನು ಕೇಳಿಕೊಂಡ ಮೇರೆಗೆ ತುಂಬು ಹೃದಯದಿಂದ ಹಣ ಉಚಿತವಾಗಿ ನೀಡಿರುತ್ತಾರೆ. ಅವರಿಗೂ ಹೃದಯಪೂರ್ವಕ ಧನ್ಯವಾದಗಳು ಅರ್ಪಿಸುತ್ತೇವೆ. ಇದೇ ಸಂದರ್ಭದಲ್ಲಿ ಈ ಹುಡುಗನ ಕಡೆಯವರು ಯಾರಾದರೂ ಇದ್ದಾರೆ ಬೇಗನೆ ನಮ್ಮನ್ನು ಸಂಪರ್ಕಿಸಬೇಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಒಂದು ಫೋಟೋಸ್ ಮಾಡ್ತಾರೆ ಈ ಕಡೆ ಬನ್ನಿ ಸರ್. ಹೇಳಿ ಸರ್ ಒಂದು ಮಾತು.
ನೀವು ಹೇಳಿ, ಪರವಾಗಿಲ್ಲ.
ಹೇಳಿ ಸರ್, ನೀವು ಹೇಳಿ ನಿಮಗೆ.
ದಿನಾಂಕ 15/5/2024ರಂದು ಸೋಮವಾರಪೇಟೆ ನಗರದಲ್ಲಿ ಬುದ್ಧಿಮಾಂದ್ಯ ಹುಡುಗ ರಸ್ತೆಯಲ್ಲಿ ಅಡ್ಡಾದಿಡ್ಡಿಯಾಗಿ ತಿರುಗುತ್ತಿದ್ದಾಗ ಸಾರ್ವಜನಿಕರು ಕೊಟ್ಟ ಮಾಹಿತಿ ಮೇರೆಗೆ ಅವನನ್ನು ERSS ಇಂದ ಕರೆದುಕೊಂಡು ಬಂದು ಬಿಟ್ಟಿದ್ದು, ಈತನನ್ನು ನಮ್ಮ ಸಮಾಜ ಸೇವಕರು ಮತ್ತು ಕನ್ನಡ ರಕ್ಷಣಾ ವೇದಿಕೆ ಫ್ರಾನ್ಸಿಸ್ ಡಿಸೋಜ ಅವರ ಸಮ್ಮುಖದಲ್ಲಿ ಮಡಿಕೇರಿ ಆಶ್ರಯ ಸತ್ಯಾಶ್ರಯ
ಸತ್ಯಾಶ್ರಮ. ಸತ್ಯಾಶ್ರಮ.
ಮಡಿಕೇರಿ ಸತ್ಯಾಶ್ರಮ ಇದಕ್ಕೆ ಬುಡಕ್ಕೆ ಕಳಿಸಿಕೊಡಲಾಗಿದೆ.
ಅದು ಗಾಡಿ ಹತ್ತತ್ತು ಬನ್ನಿ.
ಬರ ಹೋಗಂತೆ ಮಂಕಳಂತಲ್ಲಿ.
ಈ ಕಡೆ ಮಲ್ಕತಿಯಾ?
ಸುಮ್ಮ ಅನ್ಕೊಬಿಡ್ತಾನೆ ಅವನು. ಬರ ಬರ ಬರ.
ಮಂಕಳದೇನು ಪೂರ ಅವನು
ಮಲ್ಕ ಈ ಕಡೆ.
ಕೂರ ವರ ಇಲ್ಲ ಒಂದು ಮಂಕಳ ಅಷ್ಟೇ ಕೆಲಸ. ಮಂಕಳ ಆಯ್ತು, ಮಂಕಳ ನೀನು ಅಷ್ಟೇ.
ಆಗಿದೆಯಾ?
ಕಾಲು ಹಂಗೆ.
ಅಣ್ಣ, ನಿನ್ನ ಹೆಸರೇನು ಹೇಳು? ಏನು ಹೆಸರು ನಿಂದು? ಹಾ, ಹೆಸರು ಹೇಮಂತ. ನಿಮ್ಮ ತಂದೆ ಹೆಸರು? ಹಾ, ತಂದೆ ಹೆಸರು ವೆಂಕಟಪ್ಪ. ತಾಯಿ ಹೆಸರು ಪವಿ. ಸುಮ್ಮನೆ ಹಂಗೆಲ್ಲ ಮಾಡಬಾರ್ದು. ಒಳ್ಳೆ ಹುಡುಗಲ್ಲ ನೀವು, ಗುಡ್ ಅಲ್ವಾ? ಹಾ, ಹಂಗೆಲ್ಲ ಮಾಡಬಾರ್ದು. ಆಮೇಲೆ ಯಾವ ಊರು? ಲಗ್ಗೆರೆ. ಎಲ್ಲಿ ಲಗ್ಗೆರೆ? ಬೆಂಗಳೂರು ಹತ್ರ ಲಗ್ಗೆರೆನಾ? ಇಲ್ಲಿಗೆ ಯಾಕೆ ಬಂದಿದ್ದು?
ಹಾ, ಯಾಕೆ ಬಂದಿದ್ದು? ಏನಕ್ಕೆ ಬಂದಿದ್ದು ಅಂತ? ಯಾಕೆ ಬಂದಿದ್ದು?
ನಮಸ್ಕಾರ, ನನ್ನ ಹೆಸರು ಸತೀಶ್ ಅಂತ, ಶಕ್ತಿ ವೃದ್ಧಾಶ್ರಮದ ಮೇಲ್ವಿಚಾರಕ. ನಾವು ನಮ್ಮದು ವೃದ್ಧಾಶ್ರಮ 60 ವರ್ಷ ಮೇಲ್ಪಟ್ಟ ಅಂತ ಹೇಳೋನ ಮಾತ್ರ ನಾವಿಲ್ಲಿ ತಗೊಳ್ತೀವಿ. ಆದರೆ ಈ ಒಂದು ಸನ್ನಿವೇಶದಲ್ಲಿ, ಈ ಒಂದು ಪ್ರೆಸೆಂಟ್ ಸಿಚುವೇಶನ್ಲಿ ನನಗೆ ಫ್ರಾನ್ಸಿಸ್ ಸರ್ ಫೋನ್ ಮಾಡಿದಾಗ ಅವ್ರು ಭಾಳಷ್ಟು ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಈ ಕೇಸಲ್ಲಿ ಅಂದರೆ ಈ ಒಂದು ಸಣ್ಣ ಹುಡುಗ, 20-21 ವರ್ಷದ ಹುಡುಗನ ನಮ್ಮ ಎಲ್ಲ ಕಡೆ ವಿಚಾರಿಸುವಾಗ ಯಾರು ಕೂಡ ಇವನ್ನ ತಗೊಳ್ಳೋಕೆ ಬರಲಿಲ್ಲ. ನಮ್ಮಲ್ಲಿ ಕೂಡ ಇದಕ್ಕೆ ಅವಕಾಶ ಇಲ್ಲ. ಆದರೆ ಈಗ ಮಾನವೀಯತೆ ದೃಷ್ಟಿಯಿಂದ ನಾವು ಇವ್ರನ್ನ ಇಟ್ಕೊಳ್ಳೇಬೇಕಾಗತ್ತೆ.
ಹಂಗೆಲ್ಲ ಮಾಡಬಾರ್ದು. ಆಯ್, ಹಂಗೆ ಮಾಡಬಾರ್ದು.
ಇವರ ಆದಷ್ಟು ಇವರ ಮನೆಯವರು ಯಾರಾದರೂ ಇದ್ದರೆ ದಯವಿಟ್ಟು ಬಂದು ಕರ್ಕೊಂಡು ಹೋಗಲಿ ಅಂತ ನಾನು ಇದ್ರ ಮುಖಾಂತರ ಮನವಿ ಮಾಡ್ತೀನಿ.